ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ನಾನು ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಮಾರ್ಕೆಟ್ ಆಲ್ವೇಸ್ ಈಸಿ ಆಗುತ್ತೆ, otherwise market is very difficult to trade, ಓಕೆನಾ? ಸೊ ಇವತ್ತಿನ ಮಾರ್ಕೆಟು ಅಷ್ಟೇ ಟ್ರಿಕ್ಕಿ ಮಾರ್ಕೆಟು, ಟ್ರಿಕ್ಕಿ ಇಲ್ದಿರೋ ಮಾರ್ಕೆಟ್ ಏನಲ್ಲ ಇವತ್ತು, ಕಂಪ್ಲೀಟ್ಲಿ ಟ್ರಿಕ್ಕಿ ಏನೂ ಅಲ್ಲ, ವೆರಿ ಈಸಿ ಮಾರ್ಕೆಟ್ ಕೂಡ ಹೌದು. ಸೊ ಸ್ಮಾಲ್ ವಾಲಟಿಲಿಟಿ ಬೆಳಿಗ್ಗೆ ನೋಡ್ಲಿಕ್ಕೆ ಸಿಕ್ತು. ಅದಾದಮೇಲೆ ನಾನು ಕೂಡ ಮೊದಲನೇ ಟ್ರೇಡಲ್ಲಿ ಲಾಸ್ ತೊಗೊಂಡೆ, ಆ ಲಾಸ್ನ ಕವರ್ ಮಾಡಿದೆ ಮತ್ತು ಅದರಲ್ಲೇ ಪ್ರಾಫಿಟ್ ಕೂಡ ಮಾಡಿದ್ದೀನಿ. ಹೇಗೆ ಅಂತ ಗೈಡ್ ಮಾಡ್ತಾ ಹೋಗ್ತೀನಿ, ಕಲಿತಾ ಹೋಗಿ. ಸೊ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ 23,000 ಮಾಡಿದ್ದೀನಿ, ಒಂದೇ ಸ್ಟ್ರೈಕ್ ಪ್ರೈಸಲ್ಲಿ ಟ್ರೇಡ್ ಮಾಡಿರೋದು. ಸೊ ಹಾಗಾಗಿ ನಿಮಗೆ ಲೈಕ್ ಸೇಮ್ ಒಂದೇ ಸ್ಟ್ರೈಕ್ ಪ್ರೈಸಲ್ಲಿ ಲಾಸ್ ಮಾಡಿ ಪ್ರಾಫಿಟ್ ಮಾಡಿ ಎಲ್ಲ ಮುಗಿಸಿರೋದು ಕೇಳ್ತಾ ಇದ್ದೀನಿ. ಸೊ ನಾನು ನಿಮಗೆ ಅದನ್ನು ಹೇಳ್ಬೋದಲ್ಲ ಬೇಕಿದ್ರೆ, ಲೈಕ್ ಏನಂದರೆ ನಾನು ಒಂದೇ ಟ್ರೇಡಲ್ಲಿ ತೊಗೊಂಡಿರೋದು ಲೈಕು 23 ಪಾಯಿಂಟ್ನ ಪ್ರಾಫಿಟ್ ಮಾಡಿದ್ದೀನಿ. ಫಸ್ಟ್ ಟ್ರೇಡಲ್ಲಿ ನಾನು ಲಾಸ್ ತೊಗೊಂಡಿದ್ದೀನಿ. Because ಸೇಮೇ ನಾನು ಏನು ಸ್ಟೂಡೆಂಟಿಗೆ ಗೈಡ್ ಮಾಡ್ತೀನಿ ಅದನ್ನೇ ನಾನು ಕೂಡ ಫಾಲೋ ಮಾಡೋದ್ರಿಂದ ಲಾಸ್ ಎಲ್ಲ ಆಯಿತು. ಸ್ಟೂಡೆಂಟ್ಸ್ ಕೂಡ ಆ ಪ್ಲೇಸಲ್ಲಿ ಲಾಸ್ ಮಾಡ್ಕೊಂಡಿದ್ದಾರೆ, ಅಗೇನ್ ಅವರು ಕೂಡ ಕವರ್ ಮಾಡಿರೋ ಮೆಸೇಜ್ಗಳನ್ನ ಕಳಿಸಿದ್ದಾರೆ. I am happy for that. ನಾನು ಎಲ್ಲಿಂದ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ ಅನ್ನೋದನ್ನು ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಮಾರ್ಕೆಟಲ್ಲಿ ಆ್ಯಕ್ಚುಲಾಗಿ ಬಂದು ಇವತ್ತು ಏನಿದೆ, ಮಾರ್ಕೆಟ್ ಸೆಂಟಿಮೆಂಟ್ ಏನಿದೆ, that's important ಅಲ್ವಾ. ಸೊ ಮಾರ್ಕೆಟ್ ಸೆಂಟಿಮೆಂಟ್ ಏನಿದೆ ಮಾರ್ಕೆಟಲ್ಲಿ ಎಕ್ಸಾಕ್ಟಾಗಿ ನಮಗೆ ಹೇಳಬೇಕಂದ್ರೆ ಗ್ಲೋಬಲ್ ನ್ಯೂಸ್ಗಳು ಸ್ವಲ್ಪ ನೆಗೆಟಿವ್ ಇದ್ದಾವೆ, ಪಾಸಿಟಿವ್ ಇದ್ದಾವೆ, ಎರಡೂ ಇದ್ದಾವೆ ಅಲ್ವಾ. ಸೊ ಬೆಳಗ್ಗೆನೇ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ನಿನ್ನೆ ನಾನು ಸ್ಟೂಡೆಂಟ್ಸ್ ಕೇಳಿದೆ, ಈ ಲೆವೆಲ್ಸ್ಗಳನ್ನ ಏನಿಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ಲೆವೆಲ್ಸ್ಗಳನ್ನ ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಮಾಡಿದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಶಾರ್ಪ್ ಸೆಲ್ಲಿಂಗ್ ಬರುತ್ತೆ. ಸೊ ಆ ಶಾರ್ಪ್ ಸೆಲ್ಲಿಂಗಲ್ಲಿ we will go for a one selling side trade ಅಂತ. ಸೊ ಮೊದಲು 15 ನಿಮಿಷ ನಾನು ಕೂಡ ಟ್ರೇಡ್ ಮಾಡೋದಿಲ್ಲ ಮಾರ್ಕೆಟಲ್ಲಿ, I will wait for it, market ಏನು ಮಾಡುತ್ತೆ ನೋಡೋಣ ಅಂತ. ಸೊ ಮೊದಲು 15 ನಿಮಿಷದಲ್ಲೇ ಮಾರ್ಕೆಟು ಆಲ್ಮೋಸ್ಟು 200ರಿಂದ ನಮಗೆ ಆಲ್ಮೋಸ್ಟ್ 150 ಪಾಯಿಂಟ್ ಬಿತ್ತು, ಓಕೆನಾ. ಮೊದಲು 15 ನಿಮಿಷದಲ್ಲೇ ಮಾರ್ಕೆಟ್ 150 ಪಾಯಿಂಟ್ ಬಿದ್ದಾಗ ವೆರಿ ಡಿಫಿಕಲ್ಟ್ ಟು ಟ್ರೇಡ್ ಮಾರ್ಕೆಟಲ್ಲಿ, ವೆಯ್ಟ್ ಮಾಡಬೇಕು ರಿಟ್ರೇಸ್ಮೆಂಟ್ಗೆ. ಸೊ ನಮ್ಮದು ರಿಟ್ರೇಸ್ಮೆಂಟ್ ಏನು, ಈ ಲೈನ್ಸ್ ಏನಿದೆಯಲ್ಲ, ಈ ಲೈನು ಇಲ್ಲಿತ್ತವಾಗ, ಸೊ ಈ ಲೈನು ಇಲ್ಲಿತ್ತವಾಗ, ಓಕೆನಾ. ಸೊ it means ಇವಾಗ ಲೈನ್ಸ್ ಚೇಂಜ್ ಆಗಿದೆ, ಅದಕ್ಕೆ ನಿಮ್ಗೆ ಇಲ್ಲಿ ಬ್ಲೂ ಕಲರ್ ಲೈನ್ಸ್ಗಳನ್ನ ಲೈನ್ ಹಾಕಿರೋದು ನಾನು. ಸೊ ಇಲ್ಲಿದ್ದು ಎರಡು ಲೈನ್ಸ್ಗಳು ಕೂಡ ಇಲ್ಲಿದ್ದು, ಓಕೆನಾ. ಸೊ ಎಕ್ಸಾಕ್ಟಾಗಿ ಈ ಎರಡು ಲೈನ್ಸ್ಗೆ ನಾನು ಈ ಫಸ್ಟ್ ಲೈನ್ಗೆ ರಿಟ್ರೇಸ್ಮೆಂಟ್ ಬಂದಾಗ ಟ್ರೇಡ್ ತೊಗೊಂಡೆ. ಅನ್ಫಾರ್ಚುನೇಟ್ಲಿ ಮಾರ್ಕೆಟಲ್ಲಿ ಹೋಲ್ಡ್ ಮಾಡಲಿಲ್ಲ, ವೆರಿ ಶಾರ್ಪ್ ಅಪ್ ಮೂವ್ ಬಂತು. So I just exited with 12 points ಲಾಸಲ್ಲಿ, almost 12 points ಲಾಸ್ಗೆ ನಾನು ಎಕ್ಸಿಟ್ನ ಮಾಡಿಕೊಂಡೆ. ಸೊ 12 ಪಾಯಿಂಟ್ಸ್ ಲಾಸ್ಗೆ ಎಕ್ಸಿಟ್ ಮಾಡಿಕೊಂಡು I just waited, ಮಾರ್ಕೆಟಲ್ಲಿ ಏನು ಮಾಡುತ್ತೆ ನೋಡೋಣ, let see market ಯಾವ ಕಡೆ ಮೂವ್ ಆಗುತ್ತೆ ಅದ್ರ ಕಡೆ ಟ್ರೇಡ್ ಮಾಡೋಣ ಅಂತ. ಅಗೇನ್ ಮಾರ್ಕೆಟ್ ಈ ಲೆವೆಲಿಗೆ ಬಂದಾಗ ಸೇಮ್ ಟ್ರೇಡು ಸೇಮ್ ಮೈಂಡ್ಸೆಟ್ಟಲ್ಲಿ ಎಂಟ್ರಿ ಆಗಿದ್ದೀನಿ. ಸೊ ಎಷ್ಟು ನಾನು ಸ್ಟ್ರೈಕ್ ಪ್ರೈಸ್ ತೊಗೊಂಡಿರೋದು ಆಲ್ಮೋಸ್ಟ್ ಅಟ್ the money.
23,150 at the ಮನಿಯಲ್ಲಿ ಟ್ರೇಡ್ ಎತ್ಕೊಂಡಿರೋದು. ಸೊ ಅಲ್ಲಿಂದ ನನಗೆ ಮಾರ್ಕೆಟು ಆಲ್ಮೋಸ್ಟ್ ಇಲ್ಲಿಗೆ ಬರೋ ಅಷ್ಟರಲ್ಲಿ ನಂದು ಏನು 12 ಪಾಯಿಂಟ್ ಲಾಸ್ ಇತ್ತಲ್ಲ, ಆ 12 ಪಾಯಿಂಟ್ ಲಾಸ್ನ ಮಾರ್ಕೆಟ್ ಕವರ್ ಮಾಡಿತ್ತು. ಫಸ್ಟು ನಾನು ಆ 12 ಪಾಯಿಂಟ್ ಲಾಸ್ನ ಬುಕ್ ಮಾಡಿದ್ದೀನಿ. It means ಮೊದಲಲ್ಲಿ 12 ಪಾಯಿಂಟ್ ಲಾಸು, ಸೆಕೆಂಡಲ್ಲಿ 13 ಪಾಯಿಂಟು, 1 ಪಾಯಿಂಟ್ ಪ್ರಾಫಿಟಲ್ಲಿ ಬ್ರೋಕರೇಜ್ ಲೆಕ್ಕಕ್ಕೆ 1 ಪಾಯಿಂಟ್ ಪ್ರಾಫಿಟಲ್ಲಿ ನನಗೆಲ್ಲ ಮುಗಿದಿತ್ತು. ವೆಯ್ಟ್ ಮಾಡ್ತಾಯಿದ್ದೆ, let see ಮಾರ್ಕೆಟಲ್ಲಿ ಹೇಳಿ ಮಾಡೋಣ ಅಂತ. Because market ಬಂದು ಶಾರ್ಪ್ ಸೆಲ್ಲಿಂಗ್ ಬಂದಿದೆ. This is the pull back and this is the breakout. ಯಾವಾಗ ಮಾರ್ಕೆಟು ಈ ಲೆವೆಲಿಗೆ ಬಂದು ಬ್ರೇಕ್ಔಟ್ ಝೋನಿಗೆ ಬಂತು, ಸೊ ಎಕ್ಸಾಕ್ಟಾಗಿ ಇಲ್ಲಿಂದ ಕೆಳಗಡೆ ಮೂವ್ ಆಗಬೇಕಾದ್ರೆ, ಸೊ ಆಲ್ಮೋಸ್ಟ್ ಇಲ್ಲಿಂದ ಕೆಳಗಡೆ ಮೂವ್ ಆಗಬೇಕಾದ್ರೆ I took a trade, ಓಕೆನಾ? ಇಲ್ಲಿಂದ ಮೂವ್ ಆಗ್ಬೇಕಾದ್ರೆ ತೊಗೊಂಡೆ. Again I captured 22 points. Very easy ನನಗೆ 22 ಪಾಯಿಂಟ್ಸ್ ಸಿಕ್ಕಿದೆ ಮಾರ್ಕೆಟು. ಸೊ ಎಕ್ಸಿಟ್ ಆಗಿದ್ದ ರೀಸನ್ ಕೂಡ ಒಂದು ರೌಂಡ್ ಫಿಗರ್ 23,000 ಇದೆ. ಮಾರ್ಕೆಟಲ್ಲಿ ರಿವರ್ಸ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ ಅಂತ ಎಕ್ಸಿಟ್ ಆದೆ. ಬಟ್ ಮಾರ್ಕೆಟಲ್ಲಿ ಸೈಡ್ ವೇಸ್ ಬೀಳಲಿಲ್ಲ, ಅದರಿಂದ ಮೂವ್ ಕೂಡ ತುಂಬ ಫಾಸ್ಟ್ ಮೂವ್ ಆಯಿತು. ಸೊ that's okay, because ನಾನಿಲ್ಲಿ ಎಂಟ್ರಿ ಆಗಿದ್ದಕ್ಕೂ ನನಗಿಲ್ಲಿ almost that premium is showing around ಇಲ್ಲಿಗೆ ಬಂದಾಗ it showing to almost 207, 208ಲ್ಲೇ ಹತ್ತತ್ರನೇ ಇತ್ತು ಅಂದ್ಕೊಳ್ಳಿ. 10 ಬಿಲೋ 10, 210 ಒಳಗಡೆ ಇತ್ತು. ಇಲ್ಲಿ ಬರೋ ಅಷ್ಟರಲ್ಲಿ it showing around 240. But ನಾನು ಅಲ್ಲಿಗೆ ಇಲ್ಲಿ 232 ಅಷ್ಟರಲ್ಲೇ ನಾನು ಎಕ್ಸಿಟ್ ಕೂಡ ಆಗಿದ್ದೀನಿ ನಾನಿಲ್ಲಿ. ಸೊ ಅದಾದಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ ಮೂವ್ ಆಗಿದೆ. 3 ಟ್ರೇಡ್ ಮಾಡಿದ್ದೀನಿ ಇವತ್ತು. ಸೊ 3 ಟ್ರೇಡ್ಸ್ ಮಾಡಿದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಲಾಜಿಕ್ ಇಂಪಾರ್ಟೆಂಟು. ನಿನ್ನೆ ಸ್ಟೂಡೆಂಟ್ಸ್ ಕ್ಲಿಯರಾಗಿ ಹೇಳಿದೆ, market is holding these levels, ಓಕೆನಾ? ಈ ಲೆವೆಲ್ಗಳನ್ನ ಹೋಲ್ಡ್ ಮಾಡ್ತಾ ಇದೆ. ಸೊ ಮಾರ್ಕೆಟ್ ಏನಾದರೂ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದರೆ ವೆರಿ ಶಾರ್ಪ್ ಸೆಲ್ಲಿಂಗ್ ಬರುತ್ತೆ ಅಂತ. ಸೊ ಮೊದಲನೇ ಸೆಕೆಂಡ್ ಕ್ಯಾಂಡಲಲ್ಲೇ ಎತ್ಕೊಂಡಿದ್ರು ಫಾಸ್ಟ್ ಮೂಮೆಂಟ್ ಸಿಕ್ತಿತ್ತು. ಬಟ್ ಮಾರ್ಕೆಟಲ್ಲಿ 15 ನಿಮಿಷ ವೆಯ್ಟ್ ಮಾಡೋದು ಇಂಪಾರ್ಟೆಂಟು. ವಾಲಟಿಲಿಟಿ ಜಾಸ್ತಿ ಇದೆ ಮಾರ್ಕೆಟಲ್ಲಿ. ಸೊ ಹಾಗಾಗಿನೇ ವೆಯ್ಟ್ ಮಾಡ್ತಿದ್ದೆ. ಫಸ್ಟ್ ಟ್ರೇಡಲ್ಲಿ ಲಾಸ್ ಆಯಿತು, ಸೆಕೆಂಡ್ ಟ್ರೇಡಲ್ಲಿ ಪ್ರಾಫಿಟ್ ಕಾಸ್ಟ್ ಟು ಕಾಸ್ಟ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. Third trade waited for this breakout, ಬ್ರೇಕ್ಔಟಿಗೆ weight ಮಾಡಿ ಟ್ರೇಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಕಂಪ್ಲೀಟಾಗಿ ನಂದು ದಿನನ ಕ್ಲೋಸ್ ಮಾಡಿದ್ದೀನಿ. ಸ್ಟೂಡೆಂಟ್ಸ್ಗೂ ಕೂಡ ವೆರಿ ಈಸಿ ಟ್ರೇಡ್ ಅಂತ ಮೆನ್ಷನ್ ಮಾಡಿದ್ದೀರಾ, I agree. ಯಾರು ಈ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದರೆ ವೆರಿ ಈಸಿ ಟ್ರೇಡು. ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದವರು ಫಸ್ಟ್ ಟ್ರೇಡಲ್ಲಿ ಲಾಸ್ ತೊಗೊಂಡಿದ್ದೀರಾ, ಸೆಕೆಂಡ್ ಟ್ರೇಡಲ್ಲಿ ಪ್ರಾಫಿಟ್ ಮಾಡಿದ್ದೀರಾ. ಬಟ್ ಇದರಿಂದ ಮೇಲಕ್ಕೆ ಬಂದಿದ್ದರೆ market is completely sideways. ಇವತ್ತು ಟೋಟಲಿ ಸೈಡ್ ವೇಸ್ ಆಗ್ತಿತ್ತು ಮಾರ್ಕೆಟು. ಅದೇ ರೀಸನ್ಗೆ ಅದರಿಂದ ಮೇಲಕ್ಕೆ ಬಂದು ಬರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ ಅಂದ್ಕೊಂಡೆ ನಾನು ಸುಮ್ಮನೆ ಇದ್ದೆ. Let's market decide ಮಾಡಲಿ, ಸುಮ್ಮನೆ ಏನಕ್ಕೆ ರಿಸ್ಕ್ ಅಂತ. So I just finish my day. So ನೀವು ಕೂಡ ನಿಮ್ಮ ಡೇನ ಫಿನಿಶ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ, ಫ್ರೈಡೇ ಈಸಿ ಡೇನ. ಸೊ ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಸೊ ಅದಾದಮೇಲೆ like let see what happened in Bank Nifty. Actually Bank Nifty, Nifty ಇವತ್ತು ಉಲ್ಟಾ ರನ್ ಆಗ್ತಿದ್ದಾವೆ. ಅದೇ ಮೇಜರ್ ಇಶ್ಯೂ ನನಗೆ ಲಾಸ್ ಆಗಲಿಕ್ಕೂ ಕಾರಣ. Because bank Nifty ಬೆಳಗ್ಗೆ ಬಿದ್ದಿದ್ದು ವೆರಿ ಶಾರ್ಪ್ ರಿಕವರಿ ಕೂಡ ಆಯಿತು, ಓಕೆನಾ? ಸೊ ನಿಫ್ಟಿ ಅನ್ಎಕ್ಸ್ಪೆಕ್ಟೆಡ್ ಮೂವ್ ಅದು. ಅಷ್ಟು ಕೆಳಗಡೆ ಬಂದು ನಿಫ್ಟಿ ಶಾರ್ಪ್ ರಿಕವರಿ ಆಗುತ್ತೆ ಅನ್ನೋದು ಅನ್ಎಕ್ಸ್ಪೆಕ್ಟೆಡ್ ಮೂವ್ ಇತ್ತು. Because of Bank Nifty sharp recovery ಆಯಿತು. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಯಾರು ಡೇ ಹೈನ ಬ್ರೇಕ್ಔಟ್ ಆಯಿತು ಅಂತ ಟ್ರೇಡ್ ತೊಗೊಂಡಿದ್ದಾರೆ, definitely they are in trap, ಓಕೆನಾ? ಬ್ಯಾಂಕ್ ನಿಫ್ಟಿಯಲ್ಲಿ ಕಂಪ್ಲೀಟ್ಲಿ ಟ್ರ್ಯಾಪ್ ಆಗಿದ್ದಾರೆ. ನಾವು Bank Nifty is in total sideways zone, completely sideways ಝೋನಲ್ಲಿದೆ market. So ಅದಕ್ಕೆ ಹೇಳೋದು ಮಾರ್ಕೆಟಲ್ಲಿ ನೇಚರ್ ಆಫ್ ಪ್ರೈಸ್ ಆಕ್ಷನ್ಸ್ ತುಂಬಾ ಇಂಪಾರ್ಟೆಂಟ್ ಅಂತ.
ಇವತ್ತು ನನಗೆ ಗೊತ್ತಿರೋಂಗೆ 23,000 is a very crucial level for ಇನ್ವೆಸ್ಟರ್ಸ್ಗಿತ್ತು. Okay, ಅಂದರೆ ಮಾರ್ಕೆಟ್ 23,000ಇಂದ ಮೇಲ್ ಟ್ರೇಡ್ ಮಾಡ್ತಿತ್ತು, ಬ್ಯಾಕ್ ಟು 23,000 ತನಕ ಬಂದು ನಿಂತಿದೆ. ಸೊ ಏನಾದರೂ ಮಾರ್ಕೆಟು ಬಿಲೋ 23,000 ಇವತ್ತೇನಾದರೂ ಕ್ಲೋಸ್ ಆದರೆ market will be one more round selling panic ಬರುತ್ತೆ ಕೆಳಗಡೆಗೆ. ಸೊ ಇನ್ನೊಂದು ಸ್ವಲ್ಪ ಶಾರ್ಪ್ ಸೆಲ್ಲಿಂಗು ಅಗೇನ್ 22,000 ತನಕಲೂ ರೀಚ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. But 23,000 is a key level ಇಲ್ಲಿತ್ತು. Because key ಲೆವೆಲ್ಗಳನ್ನ ಮಾರ್ಕೆಟಲ್ಲಿ ಆಲ್ವೇಸ್ ಇವಾಗ ನಿಮಗೆ ಕೀ ಲೆವೆಲ್ ಅಂತ ಏನಕ್ಕೆ ಹೇಳ್ತೇನೆ ಅಂದರೆ, ಓಕೆ what ever ಇವಾಗ ನಾನು ಪ್ರೈಸ್ ಆಕ್ಷನ್ ನಿಮಗೆ ಫಿಬೊನಾಶಿ ಪ್ರೈಸ್ ಆಕ್ಷನ್ ಏನು ಹೇಳಿದ್ದೀನಿ, let almost ಅದೆಲ್ಲದನ್ನು ಇದು ಮಾಡೋಣ. ಇವಾಗ ನಿಮಗೆ ಇನ್ನೊಂದು ಥಿಂಗ್ಸ್ನ ಸಿನಾರಿಯೋನ ಹೇಳ್ತೀನಿ ನೋಡಿ. ಮಾರ್ಕೆಟ್ ಏನು ಮಾಡಿದೆ, market continuously went up side. So zoom in ಮಾಡೋದ್ರಿಂದ ನಿಮಗೆ ಅಷ್ಟೊಂದು ಕ್ಲಾರಿಟಿ ಕಾಣುತ್ತೆ ಇಲ್ವೋ ಗೊತ್ತಿಲ್ಲ. ಸೊ ನೋಡಿ, ಮಾರ್ಕೆಟು ಎಕ್ಸಾಕ್ಟ್ ಆಲ್ಮೋಸ್ಟ್ 24,000 ತನಕ ಹೋಗಿತ್ತು. ಓಕೆನಾ, 23,850, almost 900 point above 23,000 ಹೋಗಿತ್ತು. So peoples expecting like 23,000 will make support because market sharp up move ಬಂದಿದೆ. This is the pull back zone ಅಂತ. This is the sharp up move in the market. This is the pull back zone. So pull back ತೊಗೊಳುತ್ತೆ ಅಂತ ಇಲ್ಲೂ ವೆಯ್ಟ್ ಮಾಡಿದರು, ಎಲ್ಲ ಇಲ್ಲೂ ವೆಯ್ಟ್ ಮಾಡಿದರು, market can take pull back and go up side ಅಂತ. ಸೊ ಮಾರ್ಕೆಟ್ ಅಲ್ಲೂ ಕೂಡ ಪುಲ್ ಬ್ಯಾಕ್ ತೊಗೊಳ್ಳಿಲ್ಲ. Again market went up, gap down. So again market ಇಲ್ಲಿ ಸೈಡ್ ವೇಸ್ ಆಗ್ತಿತ್ತು. ನಿನ್ನೆನೂ ಕೂಡ ಮಾರ್ಕೆಟಲ್ಲಿ ಎಕ್ಸ್ಪೆಕ್ಟ್ ಮಾಡಿದರು market can take pull back and go up side ಅಂತ. ಸೊ ಮಾರ್ಕೆಟ್ ಯಾವಾಗ ಈ ಲೆವೆಲ್ಸ್ಗಳನ್ನ ಬ್ರೇಕ್ ಡೌನ್ ಮಾಡಿತ್ತು, so this will be investor panicness. ತುಂಬ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟರ್ ಪ್ಯಾನಿಕ್ನೆಸ್ನ ತೋರಿಸ್ತಿದೆ market. So market is back to same level of 23,950. ಇಲ್ಲಿಂದ ಮಾರ್ಕೆಟ್ ಮೇಲೋಗುತ್ತಾ ಮೇಲೋಗಲ್ವಾ, I don't know, ಅದನ್ನು ಯಾರೂ ಹೇಳೋಕ್ಕಾಗೋದಿಲ್ಲ. ಓಕೆನಾ, at present market is an panic side. So panic ಸೈಡಿಗೆ ಬಂದಾಗಿದೆ ಮಾರ್ಕೆಟು. ಸೊ ಇವಾಗ ನೇಚರ್ ಆಫ್ ಪ್ರೈಸ್ ಆಕ್ಷನ್ ಹೇಗಾಗುತ್ತೆ ಅಂದರೆ ಇವಾಗ ಉಲ್ಟಾ ಆಗುತ್ತೆ. ಮತ್ತೆ ನೇಚರ್ ಆಫ್ ಪ್ರೈಸ್ ಆಕ್ಷನ್ ಉಲ್ಟಾ ಏನಕ್ಕಾಗುತ್ತೆ ಅಂದರೆ, ಈ ಬಿಲೋ 23,000 ಏನಾದ್ರು ಕ್ಲೋಸ್ ಆಯಿತು ಅಂದ್ಕೊಳ್ಳಿ, ಸೆಲ್ ಆನ್ ರೈಸ್ ಆಗುತ್ತೆ ಮತ್ತೆ ಮಾರ್ಕೆಟು. ಮತ್ತೆ ಮಾರ್ಕೆಟ್ ಇಲ್ಲಿಂದ ಸೆಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇಲ್ಲಿಗೆ ಬಂದರೆ ಸೆಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂಟಿಲ್ ಅನ್ಲೆಸ್ ಅಗೇನ್ ಮಾರ್ಕೆಟು ಈ ಲೆವೆಲಿಂದ ಬ್ರೇಕ್ ಮೇಲಕ್ಕೆ, ಲೈಕ್ 23,600ಇಂದ ಮೇಲಕ್ಕೆ ಹೋಗೋವರೆಗೂ ಅಗೇನ್ ಬುಲಿಶ್ ಸೈಡ್ ಸಿನಾರಿಯೋ ತೋರಿಸೋದಿಲ್ಲ ಮಾರ್ಕೆಟು. ಇಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗುತ್ತೆ ಮಾರ್ಕೆಟು. ಓಕೆನಾ. So I guess next week ಸ್ವಲ್ಪ ಸೈಡ್ ವೇಸ್ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟಲ್ಲಿ, ನೋಡೋಣ. Because side ways ಆದರೂ ಆಗ್ಬೋದು. ಒಂದು ಬುಲಿಶ್ ಸೆಂಟಿಮೆಂಟ್ನ ಮತ್ತೆ ಮಾರ್ಕೆಟ್ ಕ್ರ್ಯಾಕ್ ಡೌನ್ ಮಾಡಿದೆ. ರೀಸನ್ ಏನು, ಈ ಸಲದ ರೀಸನ್ ಏನು ಕ್ರ್ಯಾಕ್ ಡೌನ್ ಆಗಲಿಕ್ಕೆ ಮಾರ್ಕೆಟಲ್ಲಿ? ಲಾಸ್ಟ್ 3-4 ಡೇಸಿಂದ ಮಾರ್ಕೆಟು ಕ್ರ್ಯಾಕ್ ಡೌನ್ ಆಗ್ತಿದೆ ಯಾಕೆ? ನನಗಂತೂ ಆನೆಸ್ಟ್ಲಿ ಹೇಳ್ತೀನಿ, ಇಲ್ಲಿ ತನಕ ಬುಲ್ಲಿಶ್ ವ್ಯೂನಲ್ಲೇ ಇದ್ದೆ. ಸೊ ಈ ದಿನವೂ ಬುಲ್ಲಿಶ್ ವ್ಯೂ ಮೈಂಡ್ ಸೆಟ್ಟಲ್ಲಿತ್ತು, ಓಕೆನಾ. ಸೊ ಈ ದಿನವೂ ಬುಲ್ಲಿಶ್ ವ್ಯೂ ಮೈಂಡ್ ಸೆಟ್ಟಲ್ಲಿತ್ತು, ಓಕೆನಾ. ಈ ದಿನವೂ ಬುಲ್ಲಿಶ್ ವ್ಯೂ ಮೈಂಡ್ ಸೆಟ್ಟಲ್ಲಿತ್ತು, because market ಡಿಪ್ಪಿಂದ ಅಪ್ ಸೈಡ್ ಹೋಗೋ ಚಾನ್ಸಸ್ ಇದೆ ಅಂತ. ಬಟ್ ಯಾವಾಗ ಮಾರ್ಕೆಟಲ್ಲಿ ನನಗೆ ಈ 2-3 ಕ್ಯಾಂಡಲ್ಸ್ಗಳು ಬಂದಮೇಲೆ I understood one thing, okay, ಮಾರ್ಕೆಟಲ್ಲಿ ಏನೋ ನ್ಯೂಸ್ ಇದೆ ಅಂತ. Then I check this a Trump tariff news, ಓಕೆನಾ. ಸೊ ಟ್ಯಾರಿಫ್ ಅನೌನ್ಸ್ ಆಗೋಕ್ಕೆ ಮುಂಚೆ ಮಾರ್ಕೆಟಲ್ಲಿ ಅನ್ಸರ್ಟನಿಟಿನ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದರು. ಅದೇ ಆಗಿದ್ದು. ಓವರ್ ನೈಟ್ ನ್ಯೂಸು ಇದರಲ್ಲಿ ನಿಮಗೆ ಲೈಕ್ US ಮಾರ್ಕೆಟಲ್ಲಿ ನಡೀತಿದ್ದ ನ್ಯೂಸ್ಗಳಿರ್ಬೋದು, ಅದರಿಂದ ಇರ್ಬೋದು. ಸೆಕೆಂಡು, ನೆಕ್ಸ್ಟ್ ಡೇ ಮಾರ್ಕೆಟಲ್ಲಿ ಅಗೇನ್ ನೆಗೆಟಿವ್ ನ್ಯೂಸ್ ಇರೋದ್ರಿಂದ ಮಾರ್ಕೆಟ್ ಬೈಯಿಂಗ್ ಸೈಡ್ ಹೋಗೋದಿಲ್ಲ, ಬಟ್ ಸ್ಟಿಲ್ ಹೋಲ್ಡ್ ಮಾಡ್ತಾಯಿತ್ತು, ಮಾರ್ಕೆಟು ಹೋಲ್ಡ್ ಮಾಡ್ತಿತ್ತು. ಬಟ್ ನಿನ್ನೆ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಮಾರ್ಕೆಟ್ ಏನಾದರೂ ಈ ಲೆವೆಲಿಂದ ಕೆಳಗಡೆ ಹೋದರೆ ಅಗೇನ್ ಒಂದು ಸೆಲ್ಲಿಂಗ್ ಸೈಡ್ ಹೋಗುತ್ತೆ ಅಂತ. ಬಟ್ ಮಾರ್ಕೆಟ್ ನಿನ್ನೆನೂ ಕೂಡ ಹೋಗಲಿಲ್ಲಪ್ಪ, ನಿನ್ನೆನೂ ಕೂಡ ಬೈಯಿಂಗ್ ಸೈಡೇ ಹೋಲ್ಡ್ ಮಾಡಿ ಕ್ಲೋಸ್ ಮಾಡಿತ್ತು ಮಾರ್ಕೆಟು. ಸೊ because Indian ಪ್ಯಾನಿಕ್ನೆಸ್ ಅಷ್ಟು ಕಾಣಿಸ್ತಿಲ್ಲ ಇಂಡಿಯನ್ ಮಾರ್ಕೆಟಲ್ಲಿ, ಬಟ್ ಇವತ್ತು ಪ್ಯಾನಿಕ್ನೆಸ್ ಕಾಣಿಸ್ತಿದೆ ಮಾರ್ಕೆಟಲ್ಲಿ. ಇವತ್ತು ಆ ಪ್ಯಾನಿಕ್ನೆಸ್ನ ಕ್ಲಿಯರಾಗಿ ತೋರಿಸ್ತಿದೆ ಮಾರ್ಕೆಟು, ಇಲ್ಲಿಂದ ಕೆಳಗಡೆ ನಾವು ಪ್ಯಾನಿಕ್ ಇದ್ದೀನಿ ಅಂತ, ಓಕೆನಾ. ನಾವು market will be sell on rise. Sell on rise ಲೆವೆಲ್ಸ್ಗಳು ಹೇಗೆ ಕ್ರಿಯೇಟ್ ಆಗ್ತವೆ ಮಾರ್ಕೆಟಲ್ಲಿ? This is the one level. ಇವಾಗ ನಿಮಗೆ ಸೇಮ್ ಫಿಬೊನಾಶಿನ ನಾನು ಆಕ್ಟಿವೇಟ್ ಮಾಡಿ ತೋರಿಸಿದ್ರೆ ಮಾರ್ಕೆಟಲ್ಲಿ ಸೆಲ್ ಆನ್ ರೈಸ್ ಮಾರ್ಕೆಟ್ಸ್ಗಳು ಎಲ್ಲೆಲ್ಲಿದ್ದಾವೆ, ಹೇಗೆ ಹೇಗಿದ್ದಾವೆ. ಸೊ ಮಾರ್ಕೆಟ್ ಇವಾಗ ಎಕ್ಸಾಕ್ಟಾಗಿ ನಿಮಗೆ this is the level. ನಿಮಗೆ ಅಗೇನ್ ರಿಟರ್ನ್ ಬಂದರೆ ಮಾರ್ಕೆಟ್ ಇಲ್ಲಿಂದ ಒಂದು ರೆಸಿಸ್ಟೆನ್ಸ್ನ ಹಿಟ್ ಮಾಡುತ್ತೆ. ಎಕ್ಸಾಕ್ಟ್ 23% ಲೆವೆಲ್ ಕೂಡ ಇದೆ. This is the resistance level, this could be the resistance level, this could be the resistance level. So ಮಂಡೆಗೆ ಈ ಮೂರು ಲೆವೆಲ್ಸ್ಗಳು ಕಂಪ್ಲೀಟಾಗಿ again they will act as resistance for pull back, return pull ಬ್ಯಾಕಿಗೆ resistance ಲೆವೆಲಾಗಿ act ಮಾಡ್ತವೆ, ಓಕೆನಾ. ಸೊ ನಮಗೆ ಮಂಡೇ ಸಿನಾರಿಯೋ, ಮಂಡೇಗೆ ಇನ್ನೂ ಮಾರ್ಕೆಟ್ ಇನ್ನೂ 10 ಗಂಟೆ 1.15 ಗಂಟೆ ಅಷ್ಟೇ ಆಗಿರೋದು. 1.15 ಗಂಟೆಯಲ್ಲಿ I finish my day, I finished everything. So ನೀವು ಕೂಡ ಅಷ್ಟೇ ಮುಗ್ದಿದ್ರೆ just get out from the market, ಓಕೆನಾ. ಓಕೆ, ಕಲಿಯೋವಂಥವ್ರು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.